ದಿನದಿಂದ ದಿನಕ್ಕೆ ಬಿಗ್ ಬಾಸ್ ಸೀಸನ್ 12 ಮಹತ್ತರವಾದಂತಹ ತಿರುವನ್ನ ಪಡ್ಕೋತಾ ಇದೆ. ಕ್ಯೂರಿಯಾಸಿಟಿ, ನೋಡೋದಕ್ಕೆ ಆಸಕ್ತಿ ಅಂತೂ ತುಂಬಾನೇ ಜಾಸ್ತಿ ಆಗ್ತಿದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಗಿಲ್ಲಿ ನಟನವರ ನಟನೆ ಬಗ್ಗೆ, ಅವರ ಕಾಮಿಡಿ ಬಗ್ಗೆ ನೋ ವರ್ಡ್ಸ್ ಅಬೌಟ್ it ಅಂತಾನೆ ಹೇಳ್ಬೋದು. ಅಷ್ಟು ಬೊಂಬಟಾಗಿ ಬರ್ತಿದೆ. ಇವತ್ತು ಹಳ್ಳಿಯಿಂದ, ದಿಲ್ಲಿಯಿಂದ ದೇಶದಾದ್ಯಂತ ಗಿಲ್ಲಿಯವರ ಹೆಸರು ನಡೆದಾಡ್ತಿದೆ. ಅದರ ಜೊತೆಗೆ ಇನ್ನೊಂದು ಕ್ಯೂಟ್ ಜೋಡಿ ಗಿಲ್ಲಿ ಮತ್ತೆ ಕಾವ್ಯ. ಇವ್ರ ಹೆಸರಂತೂ ಗಿಲ್ಲಿ ಅವ್ರ ಜೊತೆ ಬಂದು ಬಿಡುತ್ತೆ ಎಲ್ಲ ತಗೊಂಡ್ರು. ಸೊ ಇವರಿಬ್ಬರ ಸಂಬಂಧ ಒಂದು ಒಂದು ಅತ್ಯದ್ಭುತವಾದಂಥ ಬ್ಯೂಟಿಫುಲ್ ಆಗಿರುವಂಥ ರಿಲೇಶನ್ಶಿಪ್ ಅಂತಾನೆ ಹೇಳ್ಬೋದು. ಕೆಲವರು ಲವರ್ಸ್ ಅಂತ ತಿಳ್ಕೊಂಡ್ರೆ, ಇನ್ನು ಕೆಲವರು ಅದೊಂದು ಬೆಸ್ಟ್ ರಿಲೇಶನ್ಶಿಪ್ಪು, ಒಳ್ಳೆ ಫ್ರೆಂಡ್ಸ್ ಇದ್ದಾರೆ. ಸೊ ಒಬ್ರಿಗೊಬ್ರು ಬಿಟ್ಕೊಡೋದಿಲ್ಲ. ಹಾಗೆ ಮೊನ್ನೆ ಫ್ಯಾಮಿಲಿ ವೀಕಲ್ಲೂ ಕೂಡ ಅವರ ಕಾವ್ಯ ಅವರ ತಾಯಿ ಕೂಡ ಅವ್ರಿಗೆ ಕಿವಿ ಮಾತನ್ನ ಹೇಳಿದ್ದಾರೆ, ಅವನ್ನ ಬಿಟ್ಕೊಡ್ಬೇಡ ಅಂತೇಳಿ. ಸೊ ಹೀಗೆ ಇರಬೇಕಾದ್ರೆ ಒಬ್ರು ಯೂಟ್ಯೂಬರು ಗಿಲ್ಲಿ ನಟ ಅವರ ತಾಯಿಯವ್ರನ್ನ ಇಂಟರ್ವ್ಯೂ ಮಾಡಬೇಕಾದ್ರೆ ನೇರ ನೇರವಾಗಿ ಒಂದು ಪ್ರಶ್ನೆಯನ್ನ ಮಾಡ್ತಾರೆ. ಅಮ್ಮ, ನಿಮ್ಮ ಮಗ ಕಾವ್ಯ ಅವ್ರನ್ನ ಮದುವೆ ಮಾಡ್ಕೊಂಡ್ರೆ ನೀವು ಒಪ್ಕೋತೀರಾ? ಕಾವ್ಯ ಅವ್ರನ್ನ ನಿಮ್ಮ ಸೊಸೆ ಅಂತ ಅಕ್ಸೆಪ್ಟ್ ಮಾಡ್ತೀರಾ ಅಂತ ಕೇಳಿದಾಗ ಅವರ ತಾಯಿ ಹೇಳಿದ್ದು ಇಷ್ಟೇ, ಹೌದು, ಅವರ ಇಷ್ಟ, ಅವರು ಪ್ರೀತಿ ಮಾಡಿ, ಅವರು ಓಕೆ ಮಾಡಿ, ಅವರ ಒಪ್ಪಿಗೆ ಮೇರೆಗೆ ಇಬ್ಬರು ಪ್ರೀತಿ ಮಾಡಿ ಮದುವೆ ಮಾಡಿಕೊಂಡ್ರೆ ನಮ್ಮದೇನು ಅಭ್ಯಂತರ ಇಲ್ಲ, ಧಾರಾಳವಾಗಿ ನಮ್ಮ ಮನೆಯ ಸೊಸೆನ ನಾನು ಒಪ್ಕೊಂಡೇ ಒಪ್ಕೋತೀನಿ, ಅವರಿಷ್ಟ ಅಂತೇಳಿ ನಗನಗತಾ ಉತ್ತರವನ್ನ ಕೊಟ್ಟಿದ್ದಾರೆ. ಇನ್ನು ಇವರಿಬ್ಬರ ಬಾಂಧವ್ಯದ ಬಗ್ಗೆ, ಗಿಲ್ಲಿ ಮತ್ತೆ ಕಾವ್ಯವರವರ ಬಾಂಧವ್ಯದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಕಮೆಂಟ್ ಮಾಡಿ ತಿಳಿಸಿ. ಹೀಗೆ ಒಳ್ಳೆ ಫ್ರೆಂಡ್ಸ್ ಆಗಿ ಮುಂದುವರಿಲಿ ಅಂತಾನ, ಅಥವಾ ಹೀಗೆ ಫ್ರೆಂಡ್ಸ್ ಆಗಿದ್ದು ಈವನ್ ಫ್ಯೂಚರಲ್ಲೂ ಕೂಡ ಫ್ಯಾಮಿಲಿ ಫ್ರೆಂಡ್ ಅನ್ನೋದಕ್ಕಿಂತ ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿ ಫ್ರೆಂಡ್ಸ್ ಆಗಿ ಲೈಫ್ ಪೂರ್ತಿ ಕಂಟಿನ್ಯೂ ಆಗಲಿ ಅನ್ನೋದ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ.